ಸುತ್ತಲೂ ಬರ್ತಾ ಇರುವಂತಹ ಶಬ್ದವನ್ನ ಆಲಿಸಿ. ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಪಂಚಮಹಾಭೂತಗಳು. ಪೃಥ್ವಿ ಅಂದ್ರೆ ಈ ಭೂಮಿ, ಅಪ್ ಅಂದ್ರೆ ನೀರು, ತೇಜ ಅಂದ್ರೆ ಅಗ್ನಿ, ವಾಯು ಅಂದ್ರೆ ಗಾಳಿ ಹಾಗೂ ಆಕಾಶ. ಇವಾಗ ನಾವು ಕೂತ್ಕೊಂಡಿರುವಂತಹ ಜಾಗದಲ್ಲಿ ಈ ಪಂಚಮಹಾಭೂತಗಳಿಗೆ ನಾವು ತುಂಬಾನೇ ಹತ್ರದಲ್ಲಿದ್ದೀವಿ. ಪೃಥ್ವಿ ಮಹಾಭೂತ, ನಾವು ಕುಳಿತಿರುವಂತಹ ನೆಲ. ಪೃಥ್ವಿ ಮಹಾಭೂತ ನಮ್ಮ ದೇಹದಲ್ಲಿ ನಮಗೆ ತೂಕವನ್ನ, ಸ್ಥೈರ್ಯವನ್ನ, ಸ್ಥಿರತೆಯನ್ನ ಕೊಡುವಂತಹ ಒಂದು ಅಂಶ. ಆ ಎಲ್ಲ ಸ್ಥಿರತೆಯನ್ನ ನಮ್ಮೊಳಗೆ ನಾವು ಇನ್ವೈಟ್ ಮಾಡ್ತಾ deeply inhale and slowly exhale. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ, ನಿಧಾನಕ್ಕೆ ಉಸಿರನ್ನ ಹೊರ ಹಾಕ್ತಾ ಬನ್ನಿ. ಅಗಾಧವಾದ ಜಲರಾಶಿಯ ಎದುರು ನಾವು ಕೂತಿದ್ದೇವೆ. ಅಪ್ಮಹಾಭೂತ ನಮ್ಮ ದೇಹದೊಳಗೂ 70%ಕ್ಕೂ ಹೆಚ್ಚು ಇರೋದು ನೀರೇ. ಸೊ ಈ ಅಪ್ಮಹಾಭೂತ ನಮ್ಮ ದೇಹದ, ನಮ್ಮ ಮನಸ್ಸಿನ ಎಲ್ಲ ಭಾವನೆಗಳು, ಇಮೋಷನ್ಸ್ಗಳು, ಹಾರ್ಮೋನ್ಸ್ಗಳು, lymphatic drainage, blood vessels, blood circulation ಇದೆಲ್ಲವನ್ನ ಕಂಟ್ರೋಲ್ ಮಾಡುವಂಥದ್ದು ಈ ಅಪ್ಮಹಾಭೂತ ಆಗಿರುತ್ತೆ. ಈ ಹೊರಗಿನ ಜಲರಾಶಿಯು ನಮ್ಮೊಳಗಿನ ಈ ಎಲ್ಲ ತತ್ವಗಳನ್ನ, ಈ ಎಲ್ಲ ಅಂಶಗಳನ್ನ ಬ್ಯಾಲೆನ್ಸ್ ಮಾಡಲಿ ಅನ್ನುವಂತಹ ಒಂದು ಸಂಕಲ್ಪದೊಂದಿಗೆ ಆಳವಾದ ಉಸಿರಾಟವನ್ನ ಮಾಡಿ. ಆಳವಾಗಿ ಉಸಿರನ್ನ ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ನಿಧಾನಕ್ಕೆ ಉಸಿರನ್ನು ಹೊರಹಾಕಿ ಹೊಟ್ಟೆಯನ್ನು ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ಈ ನೀರಿನ ಅಲೆಗಳ ರಭಸ ನಿಮ್ಗೆ ಕೇಳ್ತಾ ಇರೋಂತೇನೆ ನಮ್ಮೊಳಗಿನ ಮನಸ್ಸಿನ ಭಾವನೆಗಳು ಕೂಡ ಒಮ್ಮೊಮ್ಮೆ ರಭಸವಾಗಿ ಏರಿಳಿತವನ್ನ ನಮ್ಗೆ ತೋರತ್ತೆ. ಎದುರಿಗಿರುವಂತಹ ಅಗ್ನಿಯನ್ನ, ಅಗ್ನಿಯಿಂದ ಬರ್ತಾ ಇರುವಂತಹ ಶಾಖವನ್ನ ಗಮನಿಸ್ತಾ ಬನ್ನಿ. ಕಣ್ಣುಗಳು ಮುಚ್ಚಿರ್ಲಿ, ಆಳವಾದ ಉಸಿರಾಟ. ನಮ್ಮೊಳಗಿನ ಅಗ್ನಿ ಹಾಗೂ ನಮ್ಮ ಹೊರಗಿನ ಅಗ್ನಿ, ಸೂರ್ಯನಿಂದ ಸಿಗುವಂತಹ ಉಷ್ಣತೆ, ಇದೆಲ್ಲವೂ ಕೂಡ ನಮ್ಮ ಜೀವನದ ಎಲ್ಲ ಚಯಾಪಚಯ ಕ್ರಿಯೆಗಳಿಗೆ ದೇಹದ ಒಳಗೆ, ದೇಹದ ಹೊರಗೆ ಅತ್ಯಗತ್ಯವಾಗಿ ಬೇಕಾದದ್ದು. ಈ ಅಗ್ನಿ ಮಹಾಭೂತ ನಮ್ಮೊಳಗಿನ ಧೈರ್ಯ, ಸ್ಥೈರ್ಯ, ತೇಜಸ್ಸು, ಕಾಂತಿ, ಆತ್ಮವಿಶ್ವಾಸ ಇವುಗಳೆಲ್ಲಕ್ಕೆ ಈ ಅಗ್ನಿತತ್ವ ಕಾರಣ. ಈ ಅಗ್ನಿತತ್ವದ ಮೇಲೆ ಗಮನವನ್ನ ಕೇಂದ್ರೀಕೃತ ಮಾಡ್ತಾ ನಮ್ಮೊಳಗಿನ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ಕೊಳ್ಳೋಣ, ಧೈರ್ಯವನ್ನ ಹೆಚ್ಚಿಸ್ಕೊಳ್ಳೋಣ. ನಮ್ಮ ತೇಜಸ್ಸು, ಕಾಂತಿ, ಈ ಅಗ್ನಿ ತತ್ವದಿಂದ ಇನ್ನಷ್ಟು ವೃದ್ಧಿಯನ್ನು ಹೊಂದುತ್ತಾ ಬರಲಿ. ನಮ್ಮ ಚಯಾಪಚಯ ಕ್ರಿಯೆಗಳಾಗಿರ್ಬೋದು, ನಮ್ಮ ದೇಹದೊಳಗಿನ ಎಲ್ಲ ಧಾತುಗಳ ಒಂದು ಸ್ಥಿರತೆ ಆಗಿರಬಹುದು, ಈ ಅಗ್ನಿ ತತ್ವದಿಂದ ನಮಗೆ ಸಿಗತ್ತೆ. ತಣ್ಣನೆ ಬೀಸ್ತಾ ಇರುವಂತಹ ಗಾಳಿ, ವಾಯು, ವಾಯು ಮಹಾಭೂತ ನಮ್ಮ ಸುತ್ತಲಿನ ಗಾಳಿಗೇನೆ ನಾವು ಹೋಲಿಸ್ಬೋದು. ಹಾಗೆ ನಮ್ಮೊಳಗಿನ ವಾತದೋಷ, ಈ ವಾಯು ತತ್ವ, ಈ ವಾತದೋಷ ನಮಗೆ ಕ್ರಿಯೇಟಿವಿಟಿಯನ್ನ, ನಮಗೆ ಇನ್ನಷ್ಟು ಚಲನೆಯನ್ನ, ನಮ್ಮ ಚುರುಕುತನವನ್ನ ಹೆಚ್ಚಿಸತ್ತೆ, ನಮ್ಮನ್ನ ಆಕ್ಟಿವ್ ಆಗಿಡತ್ತೆ, ಎನರ್ಜೆಟಿಕ್ ಆಗಿಡತ್ತೆ. ವಾತ ಅನ್ನುವಂಥದ್ದು ಸದಾ ಕ್ರಿಯಾಶೀಲತೆಯನ್ನು ನಮ್ಮಲ್ಲಿ ಹೆಚ್ಚಿಸತ್ತೆ. ಅಂತಹ ವಾಯುತತ್ವವನ್ನು ಗಮನಿಸ್ತಾ ಆಳವಾದ ಉಸಿರಾಟ ನಮ್ಮೊಳಗಿನ ಎಲ್ಲ ಕ್ರಿಯಾಶೀಲತೆಯನ್ನ, ಚಲನ ಶಕ್ತಿಯನ್ನ ಹೆಚ್ಚಿಸ್ಕೊಳ್ತಾ ಆಳವಾದಂತಹ ಉಸಿರಾಟ. ಕೊನೆಯಲ್ಲಿ ಆಕಾಶ. ನಮ್ಮ ದೇಹದ ಒಳಗೆ ಆಗಿರಲಿ, ದೇಹದ ಹೊರಗೆ ಆಗಿರಲಿ, ಈ ಆಕಾಶ ಅಥವಾ ಸ್ಪೇಸ್ ಅನ್ನುವಂಥದ್ದು ನಮಗೆ ತುಂಬ ಅಗತ್ಯ. ಹೇಗೆ ಜಾಗವಿಲ್ಲದ ತುಂಬ ಇಕ್ಕಟ್ಟಿನ ಜಾಗದಲ್ಲಿ ನಾವಿದ್ದಾಗ ನಮಗೆ ಉಸಿರು ಕಟ್ಟಿದಂತೆ ಭಾಸವಾಗತ್ತೋ, ಹಾಗೆ ಈ ಪ್ರಕೃತಿಯಲ್ಲಿ ಆಕಾಶ ಮಹಾಭೂತ ಇಲ್ಲ ಅಂತಂದ್ರೆ ಉಳಿದ ತತ್ವಗಳಿಗೆ ಜಾಗ ಇಲ್ಲ, ಸತ್ವ ಇಲ್ಲ. ಉಳಿದೆಲ್ಲ ತತ್ವಗಳು ಕೂಡ ಟು the best possible ಅವು ಕೆಲಸ ಮಾಡ್ಬೇಕಂದಾಗ ಆಕಾಶ ತತ್ವ, ಎಂಟಿನೆಸ್, ಸ್ಪೇಸ್ ಅನ್ನುವಂಥದ್ದು ಬೇಕೇ ಬೇಕು. ಎಲ್ಲೋ ಒಂದು ಕಡೆ ಇದು ಎಂಟಿನೆಸ್ ಅಲ್ಲ, ಇದು ಪೂರ್ಣತೆ. ಈ ಆಕಾಶ ತತ್ವ ಅನ್ನುವಂಥದ್ದು ನಮ್ಮಲ್ಲಿ ಒಂದು ಫುಲ್ಫಿಲ್ಲಿಂಗ್ ಇಮೋಷನ್ಸನ್ನು ಅಥವಾ ಪೂರ್ಣತೆಯನ್ನು, ಸಂಪೂರ್ಣತೆಯನ್ನು ನಮಗೆ ನೀಡುವಂಥ ಅಂಶವಾಗಿದೆ. ಇವತ್ತಿನ ಈ ದಿನ, ಈ ಮಧ್ಯರಾತ್ರಿಯ ಸಮಯದಲ್ಲಿ ನಾವು ಕುತ್ಕೊಂಡು ನಮ್ಮ ಜೀವನವನ್ನ ಇನ್ನಷ್ಟು ಪೂರ್ಣತೆಯತ್ತ ಕೊಂಡೊಯ್ಯೋಣ. ನೋ ಮ್ಯಾಟರ್ ನನ್ನ ರಿಪೋರ್ಟ್ಸ್ ಏನು ಹೇಳುತ್ತೋ ನನಗೆ ಗೊತ್ತಿಲ್ಲ, ನನ್ನ ದೇಹ ಎಲ್ಲೆಲ್ಲಿ ನೋವಿದೆಯೋ ನನಗೆ ಗೊತ್ತಿಲ್ಲ, ಮನೆಯಲ್ಲಿ ಏನೇನು ತೊಂದರೆಗಳಿದೆಯೋ ನನಗೆ ಗೊತ್ತಿಲ್ಲ, ಹೇಗೆ ಇದ್ರೂ ಯಾವುದೇ ಥರದಲ್ಲಿದ್ದರೂ I am complete, ನಾನು ಸಂಪೂರ್ಣಳಾಗಿದ್ದೇನೆ, ನಾನು ಸಂಪೂರ್ಣನಾಗಿದ್ದೇನೆ, ಸಂಪೂರ್ಣತೆಯತ್ತ ನಾನು ಹೋಗ್ತಾ ಇದ್ದೇನೆ. ಬದುಕಿನ ಪ್ರತಿ ಕ್ಷಣ, ಈ ಕ್ಷಣದಲ್ಲಿ ನಾನು ಹೇಗಿದ್ದೇನೆ, ಈ ಕ್ಷಣದಲ್ಲಿ ಈ ಪಂಚಮಹಾಭೂತಗಳಿಗೆ ನಾನು ಎಷ್ಟು ಕನೆಕ್ಟೆಡ್ ಇದ್ದೇನೆ, ಅದು ನನ್ನನ್ನು ಸಂಪೂರ್ಣತೆಯತ್ತ ಕೊಂಡೊಯ್ತಾ ಇದೆ ಅನ್ನುವಂತಹ ದೃಢ ನಿರ್ಧಾರ ನಿಮ್ಮೊಳಗಾಗಲಿ. ನಮ್ಮೊಳಗಿನ ಪಂಚಮಹಾಭೂತಗಳು ನಮ್ಮ ಹೊರಗಿನ ಪಂಚಮಹಾಭೂತಗಳಿಂದ ಸಂಪೂರ್ಣವಾಗಿ ಒಂದು ಎನರ್ಜಿ ರೀಚಾರ್ಜನ್ನು ಮಾಡ್ಕೊಳ್ಳೋ ಹಾಗಾಗಲಿ. ನಿಮ್ಮ ಎರಡು ಹಸ್ತಗಳ ಮೇಲೆ ಗಮನ ಕೇಂದ್ರೀಕೃತ ಮಾಡ್ತಾ ಬನ್ನಿ. ಸೂಕ್ಷ್ಮ ಚಕ್ರಗಳಿರತ್ತೆ. ಪ್ರಕೃತಿಯಿಂದ ಸಂಪೂರ್ಣವಾಗಿ ಅದು ಎನರ್ಜಿಯನ್ನು ರೀಚಾರ್ಜ್ ಮಾಡ್ಕೊಳ್ಳುವಾಗ ನಿಮ್ಮ ಬಲಗೈಯಲ್ಲಿ ಭಾರ ಫೀಲ್ ಆಗತ್ತೆ. ನಿಮ್ಮೊಳಗಿನ ಎಲ್ಲ ನೆಗೆಟಿವಿಟಿಯನ್ನ, ಭಯ, ಆತಂಕ, ಗೊಂದಲ, ರೋಗ, ಸಿಂಪ್ಟಮ್ಸ್, ಪೇನ್, ಡಿಸ್ಕಂಫರ್ಟ್ ಇದೆಲ್ಲವನ್ನ ಹೊರಹಾಕುವಾಗ ನಿಮ್ಮ ಎಡಗೈಯಲ್ಲಿ ಭಾರ ಫೀಲ್ ಆಗತ್ತೆ. ಸಂಪೂರ್ಣವಾಗಿ ಕೈಯ ಮೇಲೆ ಗಮನ ಕೇಂದ್ರೀಕೃತ ಮಾಡ್ತಾ ಆಳವಾದ ಉಸಿರಾಟ. ಪ್ರತಿ ಉಸಿರನ್ನು ತೆಗೆದುಕೊಳ್ಳುವಾಗ ನಿಮ್ಮ ಬಲಗೈಯಿಂದ ಈ ಪಂಚಮಹಾಭೂತಗಳಿಂದ ಎಲ್ಲ ಪಾಸಿಟಿವ್ ಎನರ್ಜಿಯನ್ನ, ಧನಾತ್ಮಕ ಶಕ್ತಿಗಳನ್ನ ನಿಮ್ಮೊಳಗೆ ನೀವು ತೆಗೆದುಕೊಳ್ಳಿ. ಹಾಗೆ ಪ್ರತಿ ಸತಿ ಉಸಿರನ್ನು ಹೊರಹಾಕುವಾಗ ನಿಮ್ಮ ಎಡಗೈ ಹಸ್ತದಿಂದ ನಿಮ್ಮೊಳಗಿನ ಭಯ, ಗೊಂದಲ, ಆತಂಕ, ನಿಮ್ಮೊಳಗಿನ ಎಲ್ಲ ರೋಗಗಳು, ಎಲ್ಲ ಅಹಿತಕರ ಘಟನೆಗಳು, ಅಹಿತವಾದಂತಹ ನೆನಪುಗಳು ಎಲ್ಲವನ್ನ ಹೊರಹಾಕಿಬಿಡಿ. ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ತಾ ಬಲಗೈಯಿಂದ ನಿಮ್ಮನ್ನ ರೀಚಾರ್ಜ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನು ಹೊರ ಹಾಕ್ತಾ ಎಡಗೈಯಿಂದ ನಿಮ್ಮೊಳಗಿನ ಎಲ್ಲ ಅಹಿತಕರವಾದ ವಿಷಯವನ್ನ ಹೊರಹಾಕಿಬಿಡಿ. Continue. Feel the energy flow. ಆ ಎನರ್ಜಿ ಸರ್ಕಿಟ್ ಅನ್ನ ಒಮ್ಮೆ ಫೀಲ್ ಮಾಡ್ಕೊಳ್ಳಿ. ಪ್ರಕೃತಿಯಿಂದ ಡೈರೆಕ್ಟ್ ಆಗಿ ನಿಮ್ಮನ್ನ ನೀವು ರೀಚಾರ್ಜ್ ಮಾಡ್ಕೊಳ್ತಾ ಇರೋದನ್ನ ಫೀಲ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಎಡಗೈಯನ್ನ ಎದೆ ಮೇಲೆ, ಬಲಗೈಯನ್ನ ಹೊಟ್ಟೆ ಮೇಲೆ ಇಡಿ. ಆಳವಾದಂತಹ ಉಸಿರಾಟ. ಸಂಪೂರ್ಣತೆಯತ್ತ ನಮ್ಮ ಚಿತ್ತ. ಕೇವಲ ರಿಪೋರ್ಟ್ಸ್ ನಾರ್ಮಲ್ ಬರೋದು ನಮ್ಮ ಉದ್ದೇಶ ಅಲ್ಲ, ಕೇವಲ ಇರೋ ನೋವು ಕಮ್ಮಿ ಆಗೋದು ನಮ್ಮ ಉದ್ದೇಶ ಅಲ್ಲ. ಬದುಕಿದ ಪ್ರತಿ ಕ್ಷಣ ನಮ್ಮಲ್ಲಿ ಸಂಪೂರ್ಣತೆ ಇರಬೇಕು. ಬದುಕಿದ ಪ್ರತಿ ಕ್ಷಣ ನಮ್ಮೊಳಗೆ ಉತ್ಸಾಹದ ಚಿಲುಮೆಯ ಹರಿವು ಸದಾಕಾಲ ಇರೋ ಹಾಗಾಗಬೇಕು. ಯಾವತ್ತೂ ಬತ್ತದೇ ಇರುವಂತಹ ಒಂದು ನೀರಿನ ತೊರೆಯ ರೀತಿಯಲ್ಲಿ ನಮ್ಮಲ್ಲಿ ಸದಾಕಾಲ ಯಾವತ್ತೂ ಬತ್ತದೇ ಇರುವಂತಹ ಉತ್ಸಾಹ, ಆನಂದ, ಸಂತೋಷ, ಸಹನೆ, ಪ್ರೀತಿ, ಕರುಣೆ ಇವೆಲ್ಲ ನಮ್ಮಲ್ಲಿ ಮನೆ ಮಾಡಬೇಕು. ಆಗ ನಿಜವಾಗಿ ನಮ್ಮ ಜೀವನಕ್ಕೆ ಸಂಪೂರ್ಣತೆ ಸಿಗೋದು.